ಶಾರ್ಟ್ ಆಗಿ ನಾನು ಮಾತು ಮುಗಿಸ್ತಾ ಇದ್ದೀನಿ ನಮ್ಮ ಹೀರೋ ಸಾಹೇಬರು ಮಾತಾಡ್ತಾರೆ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಸ್ವಲ್ಪ ತಡ ಆಗಿದಕ್ಕೆ ಕ್ಷಮೆ ಇರಲಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಪತ್ರಕರ್ತರಿಗೆ ಹಿರಿಯರ್ಗೆ ಎಲ್ಲಿ ಬಂದಕ್ಕೆ ತುಂಬಾ ಧನ್ಯವಾದಗಳು ಇವತ್ತು ಖುಷಿನೂ ಇದೆ ಬೇಜಾರು ಇದೆ ಖುಷಿ ಏನಕ್ಕೆ ಒಂದು ಸಿನಿಮಾ ಮುಗ್ದಿದೆ ಅಂತ ಆದರೆ ಬೇಜಾರು ಏನಕ್ಕೆ ಮತ್ತೆ ನಾಳೆಯಿಂದ ಇವರು ಇವ್ರು ಯಾರು ನಮ್ಗೆ ಸಿಗಲ್ಲ ಅಂತ ಬಟ್ ಒಂಥರ ತುಂಬ ಖುಷಿಯಾಗಿತ್ತು ಈ ಜರ್ನಿ ತುಂಬ ಇಮೋಷ್ನಲ್ ಆಗಿತ್ತು ಈ ಜರ್ನಿ ಟೆನ್ಷನ್ ಇತ್ತು ಎಲ್ಲ ಇತ್ತು ಆ್ಯಂಡ್ ಒಂದು ಕುಟುಂಬದ ಥರ ಈ ಸಿನಿಮಾ ಮುಗಿಸ್ಕೊಂಡು ಬಂದಿದ್ದೀವಿ ಅಂಟ ಮಂದಿ ಥರ ಇತ್ತು ಇದ್ದು ನಗಾಡ್ಕೊಂಡು ನೈಟೆಲ್ಲ ಮಲಗಿದೆ ತುಂಬಾ ತುಂಬಾ ಆಗಿದೆ ಅಂಡ್ ಇಟ್ಸ್ ಬಿನ್ ಅ ವೆರಿ ವೆರಿ ಬ್ಯೂಟಿಫುಲ್ ಜರ್ನಿ ಈ ಸಿನಿಮಾನು ತುಂಬಾ ಸ್ಪೆಷಲ್ ನನಗೆ ತುಂಬ ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ಅಪ್ಪ ಮಗ ಬಾಂಧವ್ಯದ ಬಗ್ಗೆ ಈ ಸಿನಿಮಾ ಇರೋದು ಸೊ ನಿಮ್ ನಮ್ ಅಪ್ಪನ ಜೊತೆ ಬಾಂಧವ್ಯ ಹೆಂಗಿದೆ ಅಂತ ನಿಮ್ ಎಲ್ಲರಿಗೂ ಗೊತ್ತೇ ಇರೋದು ಸೊ ರಘು ಸರ್ ಜೊತೆ ನನಗೆ ನಿಜವಾಗ್ಲೂ ಮನೆ ಬಿಟ್ರೆ ನನಗೆ ಇವರು ನಂಜೋಲ್ ತಂದೆ ತರ ಇದ್ರು ಸೆಟ್ ಅಲ್ಲಿ ಇವರಿಂದ ಸಾಕು ನಿಮ್ಮ ನಾನೇನು ಹೇಳೋದು ನಾನು ತುಂಬ ಚಿಕ್ಕವನು ಇವ್ರ ಬಗ್ಗೆ ಮಾತಾಡೋಕ್ಕೆ ಬಟ್ ಒಂದು ಇನ್ಸ್ಟಿ ಇನ್ಸ್ಟಿಟ್ಯೂಷನ್ ತರ ಇತ್ತು ನನಗೆ ಇವರು ನಾನು ಕ್ಯಾರವನ್ಗೆ ಹೋಗ್ತಾ ಇರಲಿಲ್ಲ ನಾನು ಶಾರ್ಟ್ ಮುಗಿಸ್ಕೊಂಡು ಬಂದ್ರೆ ನನ್ನ ರಘು ಸರ್ ಆ್ಯಕ್ಟ್ ಮಾಡ್ತಿದ್ದಾರೆ ಅಲ್ಲೇ ಕೂತ್ಕೊಂಡು ಮನೋಟ ನೋಡ್ಕೊಂಡು ರಘು ಸರ್ನ ಕೂತ್ಕೊಂಡು ಬರ್ತಾ ಸೊ ಇಟ್ ಇಸ್ ಅ ಗ್ರೇಟ್ ಎಕ್ಸ್ಪೀರಿಯನ್ಸ್ ರಘು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಖುಷಿಯವ್ರ ಬಗ್ಗೆ ಏನು ಹೇಳಿ ಖುಷಿಯವ್ರ ಬಗ್ಗೆ ಖುಷಿ ಖುಷಿಯಾಗಿ ಸಿನಿಮಾ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ ವಿಚ್ ಇಸ್ ಅ ಗ್ರೇಟ್ ಆಕ್ಟ್ರೆಸ್ ವೆರಿ ಕಂಫರ್ಟಬಲ್ ಟು ವಾಕ್ ವಿತ್ ತುಂಬಾ ಎಂಜಾಯ್ ಮಾಡಿದೀವಿ ನಮ್ಮ ಡ್ಯಾನ್ಸ್ ರಿಯರ್ಸಲ್ ಅಂತೂ ನಮ್ಮ ಇಬ್ಬರಿಗೆ ತುಂಬಾ ಎಕ್ಸ್ಪೀರಿಯನ್ಸ್ ಖುಷಿ ಅವ್ರ ಜೊತೆ ಸಾಕಷ್ಟು ಜನ ಕಲಾವಿದರಿದ್ದಾರೆ ಹಿರಿಯರು ನಮ್ಮ ತಬ್ಲಾಣಿ ಸರ್ ಇದಾರೆ ಗಿರಿ ಅವರು ಇದ್ದಾರೆ ಸುಚೀಂದ್ರ ಪ್ರಸಾದ್ ಸರ್ ಇದಾರೆ ಸುಧಾಮ ಇದಾರೆ ಸುಧಾ ಬುಲ್ವಾಡಿ ಅವರಿದ್ದಾರೆ ಸೊ ಒಂದ್ ಒಳ್ಳೆ ಸ್ಟಾರ್ ಕಾಸ್ಟ್ ಒಂದ್ ಒಳ್ಳೆ ಕತೆ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಅದಕ್ಕೆ ಥ್ಯಾಂಕ್ ಯು ಟು ಡೈರೆಕ್ಟರ್ ಶ್ರೀ ವರ್ಗೆ ನಿಜವಾಗ್ಲೂ ನಾವಿಬ್ರು ಅಣ್ಣ ತರನೇ ಇದೀವಿ ಜಗಳ ಆಗಿರ್ಬೋದು ಖುಷಿ ಆಗಿರ್ಬೋದು ಏನಾದ್ರೂ ಆಗಿರ್ಬೋದು ಸ್ಟೇಟ್ ಫಾರ್ವರ್ಡ್ ಮನುಷ್ಯ ಸ್ಟೇಟ್ ಫಾರ್ವರ್ಡ್ ಹಿಂಗೆ ಸಿನಿಮಾ ಹೇಳಿದ್ರು ಹಂಗೆ ಸಿಗ್ತಾರೆ ಅಂಡ್ ನಾನು ಒಬ್ಬ ಆಕ್ಟರ್ ಆಗಿ ನಾನು ಏನಂದ್ರೆ ಈ ಸಿನಿಮಾ ಅಲ್ಲಿ ನೀವದ್ ನೋಡಿದ್ರೆ ನೀವದ್ ನೋಟಿಸ್ ಮಾಡಿದ್ರೆ ಎಲ್ಲ ಕ್ರೆಡಿಟ್ ಶ್ರೀಕಾಂತ್ ಅವ್ರಿಗೆ ಹೋಗೋದು ನಿಜವಾಗ್ಲು ಹೇಳ್ತಾ ಇದ್ದೀನಿ ಸುಳ್ಳಲ್ಲ ಪ್ರತಿಯೊಂದು ಚಿಕ್ಕ ವಿಷಯನೂ ಎಷ್ಟು ಚೆನ್ನಾಗಿ ಹಿಡಿತಾರೆ ಅಂದ್ರೆ ಕ್ವಾಲಿಟಿ ಚಕ ಇಷ್ಟ ಆಯ್ತು ನನಗೆ ಸರ್ ಥ್ಯಾಂಕ್ ಯು ಡೈರೆಕ್ಟರ್ ಥ್ಯಾಂಕ್ ಯು ಸೋ ಮಚ್ ಕೃಷ್ಣಣ್ಣ ಥ್ಯಾಂಕ್ ಯು ಕೃಷ್ಣಣ್ಣ ಯಾರೋ ಮುಂಚೆ ಇಂಡಸ್ಟ್ರಿ ಯಾರು ಹೇಳ್ತಾ ಇರೋ ಏನೋ ಸ್ವಲ್ಪ ಫುಟೇಜ್ ನೋಡಿದ್ರು ನಮ್ಮ ಸಿನಿಮಾದು ನಮಗೆ ಯಾರು ಕೆಲಸ ಬಂದ್ರು ಇಲ್ಲ ಅಂದ್ರೂ ಕೃಷ್ಣಣ್ಣ ಮಾತ್ರ ಬ್ಯುಸಿ ಆಗ್ತಾರೆ ಅಂತ ಕ್ಯಾಮ್ರಾ ಬಗ್ಗೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಥ್ಯಾಂಕ್ ಯು ಕೃಷ್ಣ ಹರಿ ಸರ್ ಬಗ್ಗೆ ನಾನು ಏನ್ ಹೇಳಿ ಅವರು ಇವ್ರಿಗೆ ಇವಾಗ ಇವ್ರ ಕೆಲಸ ಶುರು ಆಗುತ್ತೆ ನಮ್ ಕೆಲ್ಸ ನಾವು ಮುಗಿಸಿದ್ದೀವಿ ಈಗ ಹರಿ ಸರ್ ಕೆಲಸ ಶುರು ಆಗುತ್ತೆ ಧರ್ಮ ಸರ್ ಧರ್ಮ ಸರ್ ಥ್ಯಾಂಕ್ ಯು ವೆರಿ ಮಚ್ ಧನ್ಯವಾದ ಸರ್ ನನಗೆ ಈ ಸಿನಿಮಾಲಿ ತುಂಬ ತುಂಬಾ ಬೇರೆ ತರ ಡ್ಯಾನ್ಸ್ ಮಾಡಿಸಿದ್ದಾರೆ ತುಂಬಾ ಬೇರೆ ಫೀಲ್ ಕೊಟ್ಟಿದ್ದಾರೆ ಅಂಡ್ ನೀವು ನೋಡಿದಾಗ ನಿಮ್ಮ ಎಲ್ಲರಿಗೂ ಇಷ್ಟ ಆಗುತ್ತೆ ಸಾಂಗ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಾಂಗ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಚಿನ್ ಬಸ್ರೂರ್ ಬಗ್ಗೆ ಮಾತಾಡಬೇಕು ಎಲ್ಲ ಸಾಂಗ್ ಗಳು ಬೇರೆ ಬೇರೆ ಜಾನರ್ ಅಂಡ್ ಬೇರೆ ಬೇರೆ ಫೀಲಲ್ಲಿ ಕೊಟ್ಟಿದ್ದಾರೆ ಸಾಂಗ್ಸ್ ಅಂಡ್ ಇಟ್ಸ್ ಇಟ್ಸ್ ವೆರಿ ವೆರಿ ಬ್ಯೂಟಿಫುಲ್ ಅಂಡ್ ಅಷ್ಟೇ ಯಾರನ್ನಾದರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆಯಲ್ಲಿ ಅರುಣಾ ಆಕಾಶ ಎಲ್ಲರೂ ಆಲ್ವನು ಎಲ್ಲ ಎಲ್ಲ ಫುಲ್ ಟೀಮ್ ಥ್ಯಾಂಕ್ ಯು ವೆರಿ ಮಚ್ ಪುರಾತನ ಫಿಲ್ಮ್ಸ್ ಪುರಾತನ ಫಿಲ್ಮ್ಸ್ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ವೆರಿ ಮಚ್ ನಾನು ಲಾಸ್ಟ್ ಟೈಮು ಹೇಳಿದೆ ಈ ಟೈಮು ಹೇಳ್ತೀನಿ ನಮ್ಮ ಇಂಡಸ್ಟ್ರಿಗೆ ಒಬ್ಬ ಹೀರೋ ಎಂಟ್ರಿ ಕೊಡೋದು ಇಲ್ಲ ಡೈರೆಕ್ಟರ್ ಎಂಟ್ರಿ ಕೊಡೋ ಬದಲು ಈ ಸತಿ ನಮ್ಮ ತಂಡದಿಂದ ನಾವು ಒಬ್ಬ ಪ್ರೊಡ್ಯೂಸರ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಕನ್ನಡ ಇಂಡಸ್ಟ್ರಿಗೆ ನಿಜವಾಗ್ಲೂ ಇಂಥ ಪ್ರೊಡ್ಯೂಸರು ನಮ್ಮ ಇಂಡಸ್ಟ್ರಿಗೆ ಬೇಕು ಇಂಥ ಪಾಸಿಟಿವ್ ಪ್ರೊಡ್ಯೂಸರ್ ನಮ್ಮ ಇಂಡಸ್ಟ್ರಿಗೆ ಬೇಕು ಸೊ ಹರಿಹರೇ ಥ್ಯಾಂಕ್ ಯು ಸೋ ಮಚ್ ಎಲ್ಲಿದ್ರು ವಿಲ್ ವಿ ಲವ್ ಯು ಥ್ಯಾಂಕ್ ಯು ಫಾರ್ ದ ಸಪೋರ್ಟ್ ಅಂಡ್ ಯಾ ಮತ್ತೆ ಯಾರನ್ನಾದ್ರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಆಮೇಲೆ ನಮ್ಮ ಇಡೀ ತಂಡಕ್ಕೆ ನಾನು ಏನಾದರೂ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ ನಮ್ಮ ಲವ್ ಲವ್ ಆಲ್ ಆಫ್ ಯು ಥ್ಯಾಂಕ್ ಯು ಮತ್ತೆ ಮತ್ತೆ ಸೆಪ್ಟೆಂಬರ್ ಅಲ್ಲಿ ರಿಲೀಸ್ ಬಗ್ಗೆ ಎಲ್ಲ ಮತ್ತೆ ಮತ್ತೆ ಮೀಟ್ ಮಾಡೋಣ ಅಷ್ಟು ಅಷ್ಟು ಹೇಳಕ್ ಕೊಡ್ತೀನಿ ತುಂಬ ಖುಷಿ ಆಯ್ತು ನೀವೆಲ್ಲ ಬಂದಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಸರ್ ಎಲ್ಲರಿಗೂ ನಮಸ್ಕಾರ ಸನ್ ಆಫ್ ಮುತ್ತಣ್ಣ ಹಾ ಇವರು ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಒಂದು ಐವತ್ತು ದಿನ ಜರ್ನಿ ಮಾಡಿದ್ದೀವಿ ಒಂದು ಹದಿನೈದು ದಿವಸ ನಮ್ಮ ಎಡಿಟರ್ ಹೇಳ್ದಂಗೆ ಒಂದು ಹದಿನೈದು ದಿವಸ ಕಾಶಿಕ್ ಜರ್ನಿ ಮಾಡಿದ್ವಿ ನಮ್ಮ ಎಡಿಟರ್ ತಾಟದು ಹಾಗಾಗಿ ಪುರಾತನ ಫಿಲಿಮ್ಸ್ ಇದು ಒಂದು ನನಗೆ ಒಂದು ಬಹಳ ಖುಷಿಯಾದ ವಿಚಾರ ಏನಂತಂದ್ರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಬಹಳ ಅದ್ಭುತವಾದಂತಹ ಡೈರೆಕ್ಟರ್ ನಮ್ಮ ಶ್ರೀಕಾಂತ್ ಅವರು ಅಂದ್ರೆ ಈ ಥರದ್ದೊಂದು ಆ ಕಮರ್ಷಿಯಲ್ ಆಗಿ ಕಂಟೆಂಟ್ ಓರಿಯಂಟೆಂಟ್ ಆಗಿ ಇಟ್ಕೊಂಡು ಇಂಟೆನ್ಸಿವ್ ಆಗಿ ಸಿನಿಮಾ ಮಾಡಿ ನನ್ಗೆ ಸುಮಾರು ಕಡೆ ನನಗೆ ನನಗೆ ಸಿದ್ಧಲಿಂಗಾಯ್ತು ಸಿದ್ಧಲಿಂಗಾಯಕ್ರೆ ಮನುಷ್ಯ ಮೂರಡಿ ಆಗಿರುದ್ರೆ ಆರು ಏಳು ಅಡಿ ಮೂರು ಹೇಳಿ ಕಾಣದ ಓಡಾಡ್ಬೇಕಾದ್ರೆ ಗೊತ್ತಾಗಲ್ಲ ಯಾರೂ ಸರಿಯಾಗಿ ಎಂಟ ತನಿಗಿರ್ಬಿಡ್ತಾರೆ ಮನುಷ್ಯ ನನಗೆ ಮೀಟ್ ಮಾಡಿದ್ದಂಗೆ ಹೀಗೆ ಇರ್ತಾರೆ ಬಂದು ಆಮೇಲೆ ಕೆಲಸಕ್ಕೆ ನಿಂತ್ಕೊಂಡ್ರೆ ದೈತ್ಯರ ಕಾಣಿಸ್ಬಿಡ್ತಾರೆ ಹಂಗೆ ಶ್ರೀಕಾಂತ್ ಒಬ್ಬ ಒಂದು ಭರವಸೆ ಮತ್ತೆ ಬೇರೆ ತರದೊಂದು ನಿರ್ದೇಶಕರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅದಕ್ಕೆ ನನಗೆ ನನಗೆ ಬಹಳ ಖುಷಿ ಆಮೇಲೆ ಇದು ಅವ್ರು ಮೊದಲನೇ ಸಿನಿಮಾ ಅದೇ ಸಾಕಷ್ಟು ಸಿನಿಮಾ ಕೆಲಸ ಮಾಡಿದ್ದಾರೆ ಈ ಸಿನಿಮಾ ಅವ್ರದ್ದು ಒಂದಷ್ಟು ಕನಸಿನ ಮೂಟೆಗಳನ್ನು ಹೊತ್ಕೊಂಡು ಎಲ್ಲನ ಹಾಕಿ ಯಾರನ್ನು ಬಿಡದೆ ಎಲ್ಲತ್ರನು ಆ ಕ್ಯಾಮ್ರಾಮ ಆ ಕ್ರಿಸ್ತ ಜೊತೆ ಅಂತ ಕಂಟಿನ್ಯೂಸ್ ಲವ್ ಮಾಡ್ಕೊಂಡೇ ಇರ್ತಿದ್ರು ಅವ್ರಂತರ ಲವ್ ಮಾಡೋರು ಇವ್ರಂತರ ಲವ್ ಮಾಡೋರು ಆಮೇಲೆ ಇಬ್ರು ಲವ್ ಮಾಡ್ಕೊಂಡು ಬಂದು ಸರ್ ಒಂದ್ ಮೂರ್ ಅನ್ನೋರು ಯಾಕ ಒಂದ್ನೋ ಅಂತಂದ್ರೆ ಅವ್ಚುರ್ಗರಿಬಿಡೋರು ಜೀವನ್ ಯಾರ ಅಲ್ಲಿ ವರ್ಷ ಇಲ್ಲ ಅಲ್ಲಿ ವರ್ಷ ಇಲ್ಲ ಅಲ್ಲಿ ನೀನ್ ಗೈತ್ರಿ ಬಿಟ್ಟು ತಿರ್ಗಿ ಹೊರಗಡೆ ಒಟ್ಟಸ್ಕೊಂಡೋಗ್ಬಿಡೋರು ತಿರ್ಗಿ ವಾಪಸ್ ಬಂದು ಮಾಡೋರು ಈ ತರದವ್ರು ಇಬ್ಬರಲ್ಲೆಲ್ಲ ಚೆನ್ನಾಗ್ ಆ ಇನ್ನೊಂದು ಬಹಳ ಖುಷಿ ವಿಚಾರ ಅಂತಂದರೆ ನಾನು ಪ್ರಣಮ್ ಬಗ್ಗೆ ಹೇಳ್ಬೇಕು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸರ್ ಬಗ್ಗೆ ನಮಗೆ ಎಲ್ಲರಿಗೂ ಡೈನಾಮಿಕ್ ಆಗಿ ಗೊತ್ತು ಅವ್ರು ಯಾವ ಥರ ಸಿನಿಮಾ ಮಾಡಿದ್ರು ಈ ಕಲಾವಿದರಾದ್ರು ಏನೇನು ಇಲ್ಲಿಗೆ ಹೋದ್ರು ತಮಿಳು ತೆಲುಗು ಎಲ್ಲ ಕಡೆಗೆ ಹೋಗ್ಬೋದು ನಮಗೆ ಆ ಥರದಲ್ಲಿ ಪ್ರಣಾವ್ ನಮಗೆ ಕನ್ನಡಕ್ಕೊಬ್ಬ ಅದ್ಭುತವಾದ ಒಬ್ಬ ಡ್ಯಾನ್ಸರ್ ಫೈಟ್ರು ಆಕ್ಟ್ರು ಆಮೇಲೆ ಮುನ್ ಮೋಸ್ಟ್ಲಿ ಪ್ರಣಬ್ಗೋಸ್ಕರನೇ ಕತೆ ಮಾಡ್ಬೋದು ಆ ಥರದ್ದು ಪೊಟೆನ್ಷಿಯಲ್ ಇರುವಂಥ ನಟ ಪ್ರಣಮ್ ನಿಜವಾಗ್ಲು ಯಾಕೆಂದ್ರೆ ಒಂಥರ ಅಪ್ಪನ ಕಣ್ಣುಗಳು ಯಾವ ಕಣ್ಣುಗಳು ಕಾಣ್ತಾನೆ ಇರೋದು ದೇವ್ಸಾರದ ಅದು ಆ ಥರದಲ್ಲಿ ಬಹಳ ಖುಷಿಯಿಂದ ಖುಷಿ ಅಂತ ನೆಕ್ ಪಕ್ಕದಲ್ಲಿ ಬಂದವನು ಖುಷಿ ನಮಗೆ ಭಾರತಿ ಮೇಡಮ್ದು ತಾನು ತಂದಾನು ತಾನು ತಾನು ತಂದಾನ ತಾನು ಅದು ಜ್ಞಾಪಕ ಆಗುತ್ತೆ ಅಷ್ಟೊಂದು ಆಕ್ಟಿವ್ ಆಗಿರ್ತೀಯ ನೀನು ನಿಜವಾಗ್ಲೂ ಬಂಗಾರದ ಮನುಷ್ಯದಲ್ಲಿ ಮಾ ಮೇಡಮ್ ಮೇಡಮ್ದು ಅಷ್ಟೊಂದು ಆಕ್ಟಿವ್ ಆಗಿರ್ತೀರ ಎಲ್ಲ ಒಂಥರ ಎಲ್ಲ ಕನ್ನಡಿಗರು ಸುಂದರಿ ಒಳ್ಳೆ ಅಭಿನೇತ್ರಿ ಎಲ್ಲ ಭಗವಂತನವರ ನಮ್ಮ ಕನ್ನಡ ಚಿತ್ರರಂಗದ ಪುಣ್ಯ ನಿಜವಾಗ್ಲೂ ಇಷ್ಟೊಳ್ಳೆ ತಂಡ ಕಟ್ಟಿದ್ದಾರೆ ನಮ್ಮ ಅವರು ನಮ್ಮ ಪ್ರೊಡ್ಯೂಸರು ಇವರು ಕುಳ್ಗವ್ರೆ ಅವರು ಸಿಕ್ಕಾಪಟ್ಟ ಡಾಕ್ಟರ್ನ ಪ್ರೊಡ್ಯೂಸರು ಅಯ್ಯೋ ಅಯ್ಯೋ ಅವರೆಲ್ಲೂ ಕಾಣಲ್ಲ ಅವರು ಮತ್ತು ಅವ್ರು ಯಾವುದು ಇಂಟ್ರಡಕ್ಷನ್ ಮಾಡಬೇಕು ಅಂತಲೇ ಇದೀವಿ ನಮ್ಮ ಹರಿಯವರು ನಮ್ಮ ಜಿಲ್ಲೆಯವರು ಅವರು ಅವರು ತುಂಬ ದೊಡ್ಡ ದೊಡ್ಡ ಆಸೆಗಳಿದ್ದಾವೆ ತುಂಬ ದೊಡ್ಡ ದೊಡ್ಡ ಸೌ ಅವ್ರು ಮೋಸ್ಟ್ಲಿ ನಾನು ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಒಂದು ಸಾವಿರ ಕೋಟಿ ಸಿನಿಮಾ ಮಾಡಿಬಿಡ್ತಾರೆ ಅಷ್ಟು ಆಸೆ ಇದೆ ಅವ್ರಿಗೆ ಅರಿ ಅವರೇ ನಿಜವಾಗ್ಲೂ ನೀವು ಮಾಡ್ತೀರಾ ನಮ್ಗೆ ಗೊತ್ತು ನಿಮ್ಮ ಆಸೆ ಅಷ್ಟು ಚೆನ್ನಾಗಿದೆ ಅಂತ ನೀವು ಮಾಡೇ ಮಾಡ್ತೀರಾ ನೀವು ಒಂದು ಒಂದು ಬೇರೆ ಥರದ್ದು ಈ ವರ್ತಮಾನಕ್ಕೆ ಸಂಬಂಧಪಟ್ಟಂಗೆ ಈ ತುಂಬ ಫಾಸ್ಟ್ ಆಗಿ ಏನು ಜಗತ್ತು ಹೋಗ್ತಾ ಇದೆಯೋ ಅಂದ್ರೆ ಸಂಬಂಧಗಳ ಬಗ್ಗೆ ಆಗ್ಬೋದು ಬೇರೆ ಥರ ದುಡಿಮೆ ಅನ್ನೋದ್ರ ಬಗ್ಗೆ ಆಗಲಿ ಇದೆಲ್ಲ ಏನು ಫಾಸ್ಟ್ ಆಗಿ ಹೋಗ್ತಿದೆಯಲ್ಲ ಅದ್ರ ಮಧ್ಯೆ ಏನೇನು ಮಿಸ್ ಆಗುತ್ತೆ ಯಾವುದು ಸತ್ಯವಾದ್ದು ಯಾವುದು ಶುದ್ಧವಾದ್ದು ಯಾರು ಅಂದ್ರೆ ನಮ್ಗೆ ಹೊತ್ತು ನೆಂಟ ಅಂತ ಒಂದು ಮಾತು ನಮ್ಮ ಜನಪದ ಗಾದೆ ಗಾದೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ ಹೊತ್ತು ಯಾರು ಅವನೇ ನೆಂಟ ಅಂತ ಅದು ಈ ಇದ್ರ ತಿರುಳು ಅಲ್ಲಿರ್ತದೆ ಅಲ್ಲಿ ಯಾರು ಹೊತ್ತಿಗೆ ಆ ಹೊತ್ತಿಗೆ ಆಗ್ತಾನಲ್ಲ ಅವರೇ ನಿಜವಾಗ ಸ್ನೇಹಿತರು ಅಪ್ಪ ಅಮ್ಮ ನೆಂಟರು ಆ ಬಂಧುಗಳು ಬಾನ್ ಎಲ್ಲರೂ ನನ್ನ ಎಲ್ಲರೂ ಅವ್ಯ ಅದನ್ನ ಇಟ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ನಮ್ಮ ಧನುಮಸ್ತ್ರ ಸಾಕ ಹಿಂಡು ಬಿಟ್ರು ಹಿಂಡು ಎಲ್ಲ ಮಂಡಿ ಮತ್ತೆ ನಮಗೆ ಚೆನ್ನಾಗಿ ಡ್ಯಾನ್ಸು ಮಾಡಿಬಿಟ್ಟು ಆಯುರ್ವೇದಿಕ್ ಅಟ್ರಸು ಕೊಟ್ಟರು ಸರ್ ಇಲ್ಲಿ ಹೋಗಿ ಮಸಾಜ್ ಮಾಡಿಸ್ ಮಸಾಜ್ ಮಾಡಿಸ್ಕೊಳ್ಳಿ ಸರ್ ನನ್ನ ಫ್ರೆಂಡೇ ಸರ್ ಹೇಳಿದ್ದೀನಿ ಸರ್ ಚೆನ್ನಾಗಿ ಮಾಡ್ತಾನೆ ಹೋಗಿ ಸರ್ ಅಂತ ಅಲ್ಲೂ ಹೋಗಿ ಚೆನ್ನಾಗಿ ಮಾಡಿಸಿದ್ದಾರೆ ಈ ತರದ್ದು ಒಂದು ಒಳ್ಳೆ ತಂಡ ಕಟ್ಟಿದ್ರು ಯಾರು ನಮ್ಮ ಆ ಹರಿ ಅವರು ಮತ್ತೆ ನಮ್ ಶ್ರೀಕಾಂತ್ ಅವರು ನಿಜವಾಗ್ಲೂ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಒಂದು ಸಹಾನುಭೂತಿ ಅದಕ್ಕೊಂದು ಇದಕ್ಕೊಂದು ಸಪೋರ್ಟ್ ಈ ಥರದೊಂದು ಒಂದು ಒಂದು ಪ್ರಯತ್ನ ಮತ್ತು ಪ್ರದರ್ಶನ ಎರಡನ್ನೂ ಒಟ್ಟಿಗೆ ಮಾಡೋದಂತವರು ಶ್ರೀಕಾಂತ್ ಅವ್ರ ಇರ್ಲಿ ಇದನ್ನ ಹೆಚ್ಚಿನ ರೀತಿಯಲ್ಲಿ ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಪುರಾತನ ಫಿಲಿಮ್ಸು ನಿಜವಾಗ್ಲೂ ಪುರಾತನದಿಂದ ಈ ಕಲಿಯುಗದವರೆಗೂ ಬಂದು ಇನ್ನು ಮುಂದೆ ಸಾಗಲಿ ಅಂತ ನನ್ನ ಪುರಾತನ ಫಿಲಿಮ್ಸ್ಗೆ ಅವರಿಗೆ ಆ ಭಗವಂತ ಪಂಡಿಕ ಮಹಾಕಳಮ್ಮನ ದೇವಸ್ಥಾನದ ಮುಂದೆ ತಾಯಿ ತಾಯಿ ಮಾತಾಡಮ್ಮ ಆ ಪುರಾತನ ಫಿಲಿಮ್ಸು ಇನ್ನು ಚೆನ್ನಾಗಿ ಚೆನ್ನಾಗಿ ಸಾವಿರಾರು ಫಿಲ್ಮ್ಗಳು ಗಳು ಮಾಡಂಗಾಗ್ಲಮ್ಮ ತಾಯಿ ನಿನ್ನ ಆಶೀರ್ವಾದ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಒಂದು ಸ್ವಲ್ಪ ಎಲ್ಲ ಸಂಕಷ್ಟದಲ್ಲಿದ್ದೆಲ್ಲ ಪ್ರೇರಮ್ ತಾಯಿ ಇವೆಲ್ಲ ಪಡ್ಕೊಂಡು ಹೋಗ್ಬಿಡ್ಬೇಕಮ್ಮ ಮಾಡಮ್ಮ ತಾಯಿ ಎಲ್ಲರಿಗೂ ಒಳ್ಳೇದಾಗಲಿ ಸರ್ವೇ ಜನ ಸುಭಿನ ಭವಂತ ಜ್ಯೋತಿಷ್ ಥರ ಹೇಳ್ಬಿಟ್ನಲ್ಲ ನಮಸ್ಕಾರ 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 ಎಲ್ರಿಗೂ ನಮಸ್ಕಾರ ಶುಭ ಸಂಜೆ ಫಸ್ಟ್ಲಿ ನಾವೆಲ್ಲರೂ ನಿಮಗೆ ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀವಿ ಯಾಕಂದರೆ ತುಂಬ ಹೊತ್ತು ಕಾಯಿಸಿದ್ದೀವಿ ನಿಮ್ಮನ್ನ ಒಂದು ಲಾಸ್ಟ್ ಶಾಟ್ ತೆಗಿಬೇಕಿತ್ತು ಅದಕ್ಕೆ ಎಸ್ ಸೋ ಸಾರಿ ಪುರಾತನ ಫಿಲ್ಮ್ಸ್ ಅಂದರೆ ಯೂಶ್ವಲಿ ಕುಂಬಳುಕಾಯಿ ದಿನ ನಾರ್ಮಲಾಗೆ ನಾವು ಶೂಟ್ ಮುಗಿಸಿ ಲಾಸ್ಟಲ್ಲಿ ದೃಷ್ಟಿ ತೆಗೆದು ಕುಂಬಳುಕಾಯಿ ಹೊಡೆಯೋದು ಈ ಥರ ನೋಡಿದ್ದೀವಿ ಬಟ್ ಇಲ್ಲಿ ಎಷ್ಟು ಅದ್ರೂರಿಯಾಗೆ ಮಾಡ್ತಾ ಇದ್ದಾರೆ ಪುರಾತನ ಫಿಲ್ಮ್ಸ್ ಮತ್ತು ನಮ್ಮ ಸರ್ ಅಂದರೆ ಇವಾಗಲೇ ಅಲ್ಲ ಯಾವಾಗಲೂ ಇಡೀ ಫಾರ್ಟಿ ನೈನ್ ಡೇಸ್ ಏನು ಶೂಟ್ ಮಾಡಿದ್ದೀವಿ ಆ ಫಾರ್ಟಿ ನೈನ್ ಡೇಸು ಇದೇ ಥರ ಅದ್ದೂರಿಯಾಗೆ ಏನೂ ಕೊರತೆ ಇಲ್ದಿರಂಗೆ ನೋಡ್ಕೊಂಡಿದ್ದಾರೆ ಥ್ಯಾಂಕ್ ಯು ಹರಿ ಸರ್ ಫಸ್ಟ್ ಟೈಮ್ ಪ್ರೊಡಕ್ಷನ್ ಥರ ಖಂಡಿತ ಕಾಣಲಿಲ್ಲ ಯಾಕಂದರೆ ಎಷ್ಟೋ ಎಕ್ಸ್ಪೀರಿಯನ್ಸ್ ಇರೋ ಥರ ಹರಿ ಸರ್ ಎಲ್ಲ ಆರ್ಗನೈಸ್ ಮಾಡಿಟ್ಟಿದ್ರು ಆ್ಯಂಡ್ ಶ್ರೀಕಾಂತ್ ಸರ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಕ್ಲಾರಿಟಿ ಇದೆ ಅವ್ರಿಗೆ ಏನ್ ಮಾಡಬೇಕು ನಾನು ಅಂತ ಈ ಜನ್ರೇಷನ್ ಹಂಗೆ ಅಂದರೆ ತುಂಬ ರಿಯಲಿಸ್ಟಿಕ್ ಆಗಿ ಮತ್ತೆ ಅಪ್ಪ ಮಗಳು ಅಪ್ಪ ಮಗ ಫ್ರೆಂಡ್ಶಿಪ್ ಲವ್ ಇದೆಲ್ಲದನ್ನು ಈ ಎಲ್ಲ ಒಂದು ಎಮೋಷನ್ಸ್ನು ಈ ಸಿನಿಮಾದಲ್ಲಿ ನಮ್ಮ ಸನ್ ಆಫ್ ಮುತ್ತಣ್ಣ ಸಿನಿಮಾದಲ್ಲಿ ತೋರಿಸಿದ್ದಾರೆ ಮತ್ತೆ ಸಾಂಗ್ಸ್ಗಳು ಸಚಿನ್ ಬಸ್ರೂಡ್ ಸರ್ ತುಂಬ ಅದ್ಭುತವಾಗಿ ಕಂಪೋಸ್ ಮಾಡಿದ್ದಾರೆ ಅಂಡ್ ನಮ್ಮದನ್ನು ಸ್ಕೂ ಫಾರ್ ದ ಫಸ್ಟ್ ಟೈಮ್ ನನ್ನ ಕೈಯಲ್ಲಿ ಚೆನ್ನಾಗಿ ಡಾನ್ಸ್ ಮಾಡ್ತಿದ್ದಾರೆ ತುಂಬ ಖುಷಿ ಆಯಿತು ನನಗೆ ಆಶ್ಚರ್ಯ ಆಗ್ತಾಯಿತ್ತು ಅಯ್ಯೋ ನಾನು ಈ ಥರ ಮಾಡ್ಬೋದಾ ಡಾನ್ಸು ಮತ್ತು ಎಕ್ಸ್ಪ್ರೆಷನ್ಸ್ ಎಲ್ಲ ಅಂತ ಅಷ್ಟು ಚೆನ್ನಾಗೆ ಮಾಡಿದ್ದಾರೆ ಆ್ಯಂಡ್ ನಮ್ಮ ಕೃಷ್ಣಣ್ಣ ಅದ್ಭುತವಾಗಿ ನಮ್ಮನ್ನ ಕ್ಯಾಪ್ಚರ್ ಮಾಡಿದ್ದಾರೆ ಆ್ಯಂಡ್ ರಂಗಾಯಣ ರಘು ಸರ್ ಜೊತೆ ಆಗಿರ್ಬೋದು ಪ್ರಣಮ್ ಸರ್ ಜೊತೆ ಆಗಿರ್ಬೋದು ಪ್ರಣಮ್ ಸರ್ ಜೊತೆ ಪ್ರಣಮ್ ಜೊತೆ ಆಗಿರ್ಬೋದು ತುಂಬ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಅದೇ ಪ್ರಣಮ್ ಹೇಳ್ದಂಗೆ ಒಂಥರ ಇನ್ಸ್ಟಿಟ್ಯೂಷನ್ ಥರ ಇತ್ತು ಸರ್ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಸೊ ವಿ ಆರ್ ಸೋ ಹ್ಯಾಪಿ ಇವತ್ತು ಒಂದು ಒಳ್ಳೆ ಪುಣ್ಯ ಕ್ಷೇತ್ರ ಅಂತಲೇ ಹೇಳ್ಬೋದು ಬಂಡೆ ಮಾಕಾಳಮ್ಮ ದೇವಸ್ಥಾನದಲ್ಲಿ ನಾವು ಮುಗಿಸ್ತಾ ಇದ್ದೀವಿ ಇನ್ನು ಪ್ರೊ ಪೋಸ್ಟ್ ಪ್ರೊಡಕ್ಷನ್ನಿಗೆ ನಾವು ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ ಸೊ ಇವಾಗ ನಿಮಗೂ ಗೊತ್ತು ನಿಮ್ಮ ಸಪೋರ್ಟ್ ನಾವು ನಾವೇನು ಮಾಡೋಕ್ಕಾಗಲ್ಲ ಈಗ ಸಿನಿಮಾ ಫಿಲ್ಮ್ ಇಂಡಸ್ಟ್ರಿ ಹೇಗೆ ನಡೀತಾ ಇದೆ ಆಮೇಲೆ ಜನರನ್ನ ಥಿಯೇಟ್ರಿಗೆ ಹೆಂಗೆ ಕರೆಸ್ಬೇಕು ಅಂತ ನಮಗೆ ಗೊತ್ತಿಲ್ಲ ಈ ಒಳ್ಳೆ ಕಂಟೆಂಟ್ ಇದ್ರು ಬರಲ್ಲ ಅಂತಾರೆ ಅಥವಾ ಚೆನ್ನಾಗಿ ಪ್ರಮೋಟ್ ಮಾಡಿದ್ರು ಬರ್ತಾ ಇಲ್ಲ ಸೊ ನಿಮ್ ನಿಮ್ಮ ಹೆಲ್ಪ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಒಂದು ಸಲ್ಯೂಷನ್ ಅನ್ನೋದನ್ನ ನಾವು ಕಂಡು ಹಿಡ್ಕೊಳ್ಳೇಬೇಕು ಅಂತ ಹೇಳೋದಕ್ಕೆ ಇಷ್ಟ ಇಷ್ಟಪಡ್ತೀನಿ ಅಂಡ್ ಹರಿ ಸರ್ ಥ್ಯಾಂಕ್ ಯು ಇನ್ ಮುಂದೆ ನಮ್ಮ ಹೇಳ್ದಂಗೆ ನಿಮ್ಮ ಕೈ ಚಳಕ ಶುರು ಆಗುತ್ತೆ ಅಂಡ್ ಯಾರ್ನಾರು ನಾನು ಮರ್ತಿದ್ರೆ ಅಂಡ್ ನಮ್ಮ ಏಡೀಸ್ ಅರುಣ್ ಸರ್ ಆಕರ್ ಸರ್ ಮತ್ತೆ ಅನು ಸರ್ ಥ್ಯಾಂಕ್ ಯು ಸೋ ಮಚ್ ಬಂದು ನಮ್ನೆಲ್ಲ ಡೈಲಾಗ್ಸ್ ಆಗಿರ್ಬೋದು ಹಿಂಗಿರ್ಬೇಕು ಹಂಗ್ ಮಾಡಬೇಕು ಅಂತ ಹೇಳಿ ಅಂಡ್ ಚೆನ್ನಾಗೆ ತಮಾಷೆ ಮಾಡಿ ಒಂದು ಒಂದು ಫ್ಯಾಮಿಲಿ ತರನೇ ಇದ್ವಿ ನಾವು ಎಲ್ಲರೂ ಆಮ್ ರಿಯಲಿ ಗ್ರೇಟ್ಫುಲ್ ಟು ಬಿ ಪಾರ್ಟ್ ಆಫ್ ಫಿಲ್ಮ್ ಪ್ರೊಡಕ್ಷನ್ ಆ್ಯಂಡ್ ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದಕ್ಕೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ಕಾರ ಮೊದಲಿಗೆ ನಾನು ಡೈರೆಕ್ಟರ್ ಶ್ರೀಕಾಂತ್ ಸರ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಇಂಥ ಒಳ್ಳೆ ಟೀಮ್ ಜೊತೆ ನಾನು ವರ್ಕ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಸರ್ ಶ್ರೀಕಾಂತ್ ಸರ್ ಫಸ್ಟ್ ಆಫ್ ಆಲ್ ಪ್ರಣಮ್ ಸರ್ ಜೊತೆ ನಾನು ತುಂಬ ಕ್ಲಾಸಲ್ಲೆಲ್ಲ ಜೊತೆಗಿರ್ತಾ ಇದ್ವಿ ಬಟ್ ಈ ಸತಿ ಫಸ್ಟ್ ಟೈಮ್ ನಾನು ಕೊರಿಯೋಗ್ರಾಫಿ ಮಾಡಬೇಕಾದ್ರೆ ಪ್ರಣಮ್ ಸರ್ನ ಕೇಳ್ಕೊಂಡ್ವಿ ಸರ್ ಚೆನ್ನಾಗಿ ರಿಹರ್ಸಲ್ ಮಾಡಿ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದಕ್ಕೆ ಅವ್ರು ತುಂಬ ಅವ್ರ ಟೈಮ್ನ ಕೊಟ್ಟರು ಬೇರೆ ಶೂಟಿಂಗ್ನ ಆ್ಯಕ್ಚುಲಿ ಒಂದಷ್ಟು ಶೂಟಿಂಗ್ನ ಪೋಸ್ಟ್ಪೋನ್ ಮಾಡಿ ಟೈಮ್ ಕೊಟ್ಟರು ಥ್ಯಾಂಕ್ ಯು ಸೋ ಮಚ್ ಪ್ರಣಮ್ ಸರ್ ನೀವು ಇದೇ ಸಪೋರ್ಟ್ ಮಾಡ್ತಾ ಇದ್ರೆ ಇನ್ನೂ ಹೊಸ ಹೊಸ ಕಾನ್ಸೆಪ್ಟ್ ರೆಡಿ ಮಾಡ್ತಾ ಇರ್ಬೋದು ಸರ್ ಎಷ್ಟು ಡೆಡಿಕೇಟೆಡ್ ಅಂದ್ರೆ ರಿಹರ್ಸಲಲ್ಲೇ ಅವ್ರ ಶಾರ್ಟ್ಸ್ ಯಾವ ತರ ಅಂತ ಕೇಳ್ಕೊಂಡು ವರ್ಕ್ ಮಾಡ್ತಾ ಇದ್ರು ನನಗೆ ಎಸ್ಪೆಷಲಿ ನಿನ್ನೆ ಮೊನ್ನೆ ರಘುಡ್ ಜೊತೆ ವರ್ಕ್ ಮಾಡಿದೆ ನಮಗೆ ಒಂದ್ಸತಿ ಖುಷಿ ಅನ್ಸುತ್ತೆ ನಾವು ಏನು ಕೇಳ್ತೀವೋ ಅದನ್ನ ನಮ್ಮ ಮೈಂಡ್ ಅಲ್ಲಿರೋದನ್ನ ಅದೇನೇ ಸ್ಕ್ರೀನ್ ಮೇಲೆ ಕೊಡೋಷ್ಟು ತುಂಬ ಎಕ್ಸ್ಪೀರಿಯನ್ಸ್ ಅವ್ರ ಬಗ್ಗೆ ಮಾತಾಡಿದ್ರೆ ಎಷ್ಟು ಮಾತಾಡಿದ್ರು ಸಾಲಲ್ಲ ಈ ಜಾಗದಲ್ಲಿ ಒಂದು ಸ್ವಲ್ಪ ಸ್ಮೈಲ್ ಮಾಡಿದರೆ ಸಾಕು ಅಂತ ನಾವು ಮಾನಿಟ್ರ್ ಮುಂದೆ ಅನ್ಕೊಂತಾದ್ರೆ ಅಲ್ಲಿ ಮಾಡ್ಬಿಟ್ಟಿರ್ತಾರೆ ಅಷ್ಟು ತುಂಬ ಕ್ಯಾಚ್ ಮಾಡ್ಕೊಂತಾರೆ ನಂಗೆ ತುಂಬ ಖುಷಿ ಆಯ್ತು ಸರ್ ನಿಮ್ಮ ಜೊತೆ ಅಂತೂ ಎಷ್ಟೊಂದು ಸಾಂಗ್ಸ್ ಮಾಡಿದ್ದೀನಿ ಎವ್ರಿ ಟೈಮ್ ಅದೇ ಫ್ರೆಶ್ ಫೀಲ್ ಕೊಡ್ತಾ ಇರ್ತೀರಾ ಥ್ಯಾಂಕ್ ಯು ಸೋ ಮಚ್ ಸರ್ ಖುಷಿ ಮೇಡಮ್ ಹೇಳ್ದಂಗೆ ಇದು ಫಸ್ಟ್ ಟೈಮ್ ಡಾನ್ಸ್ ಮಾಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ ನನಗಂತೂ ಅನಿಸ್ತಾ ಇಲ್ಲ ಅವ್ರು ತುಂಬ ಡಾನ್ಸ್ ಕಲ್ತು ಮಾಡ್ತಾ ಇದಾರೆ ಅಂತ ಅಂತ ಅನಿಸ್ತಾ ಇದೆ ಬಟ್ ನಾವಿಲ್ಲಿ ಇಷ್ಟೊಂದು ಜನ ನಾವು ಈ ತರ ಎಲ್ಲ ಸಾಂಗ್ ಮಾಡಿ ನಿಮ್ಗೆ ಸಾಂಗ್ ನೋಡಾದ್ಮೇಲೆ ಗೊತ್ತಾಗುತ್ತೆ ಏನೇನು ಹೊಸ ತರ ಮಾಡಿದೀವಿ ಅಂತ ಬಟ್ ಇದಕ್ಕೆಲ್ಲ ಹರಿ ಸರ್ ನಮ್ಮ ಪ್ರೊಡ್ಯೂಸರ್ ಹರಿ ಸರ್ ತುಂಬಾ ನಮ್ಗೆಲ್ಲ ಸಪೋರ್ಟ್ ಮಾಡಿ ಮಾಡಿ ಮಾಸ್ಟರ್ ಏನ್ ಬೇಕು ಮಾಡಿ ಮಾಸ್ಟರ್ ಅಂತೇಳಿ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಎಲ್ಲಾರ್ಗು ನಮಸ್ತೆ ನಾವು ಮಾತಾಡೋದೇನಿಲ್ಲ ಎಲ್ಲ ಅಣ್ಣ ದೊಡ್ಡವರೆಲ್ಲ ಮಾತಾಡಿದ್ದಾರೆ ನಮ್ಮ ರಂಗನರಗ ಸಾರು ಮಾಸ್ಟರು ನಮ್ಮ ಶ್ರೀಕಾಂತ್ ಸಾರು ಪ್ರಣಾಮ್ ಸಾರು ಖುಷಿ ಮೇಡಮು ನಮ್ಮ ಎಡಿಟ್ರು ಹರಿ ಸರ್ ನಾವು ಆ್ಯಕ್ಚುಲಿ ಎಲ್ಲರಿಗೂ ನಾವು ಒಂದು ಖುಷಿ ಏನಂದ್ರೆ ನಮ್ಮ ಸಿನಿಮಾದಲ್ಲಿ ನಮ್ಮ ರಂಗನರಗ ಸರ್ ಕ್ಯಾಪ್ಟನ್ನು ನಮ್ಮ ಪ್ರಣಾಂತ್ ಸರ್ಗೆ ನಮ್ಮ ಟೀಮ್ಗೆ ನಮ್ಮ ಶ್ರೀಕಾಂತ್ ಸರ್ ಕ್ಯಾಪ್ಟನ್ ಆ್ಯಕ್ಚುಲಿ ಯಾಕಂದ್ರೆ ಒಂದು ಟೀಮನ್ನ ರೆಡಿ ಮಾಡ್ಕೊಂಡು ಸಿನಿಮಾ ಮಾಡೋದಿದೆಯಲ್ಲ ಅದು ತುಂಬ ಕಷ್ಟ ಯಾಕಂದ್ರೆ ನಾವು ಒಂದು ಸಿನಿಮಾ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಅದು ಕಂಪ್ಲೀಟ್ ಆಗೋರ್ಗು ಬೇರೆ ಡೈವರ್ಟ್ ಆಗೋದು ಬಿಡೋಲ್ಲ ಅವರು ಒಂದು ಡಿಸ್ಕರ್ಷನ್ ಇರಲಿ ಏನಿರಲಿ ಅದು ಒಂದ್ಸಲಿ ಡಿಸ್ಕರ್ಷನ್ ಕೂತ್ಕೊಂಡ್ರು ಅಷ್ಟೇ ಅದು ಫುಲ್ ಕಂಪ್ಲೀಟು ಬೆಳಿಗ್ಗೆ ಕೂತ್ಕೊಂಡ್ರೆ ಮತ್ತೆ ಮಾಡಿ ಬೆಳಿಗ್ಗೆ ಆಗಿರುತ್ತೆ ಡಿಸ್ಕರ್ಷನ್ ಮುಗಿಯೋ ಸಲ ನಮಗೆ ಗೊತ್ತಿರಲ್ಲ ಹೊರಗಡೆ ಬಂದು ನೋಡ್ರೆ ಬೆಳಗ್ಗೆ ಆಗ್ಬಿಟ್ಟಿರುತ್ತೆ ಅಷ್ಟು ಎಫೆಕ್ಟಿವ್ ಆಗಿ ನಮ್ಮನೆಲ್ಲ ಕೆಲಸ ತಗೊಂಡು ಮಾಡಿಸ್ತಾರೆ ಅವ್ರ ಜೊತೆಲಿ ಕೆಲಸ ಮಾಡೋದು ನಮ್ಗೆ ತುಂಬಾ ಖುಷಿ ವಿಚಾರ ಯಾಕೆಂದ್ರೆ ನಾವು ನೋಡಿದ ಮಟ್ಟಿಗೆ ಏನಂದ್ರೆ ಡೈರೆಕ್ಟ್ರುಗಳು ತುಂಬಾ ಡಿಸ್ಕರ್ಷನ್ ಮಾಡ್ಕೊಂಡು ಕೆಲಸ ಮಾಡೋದು ತುಂಬಾ ಕಮ್ಮಿ ಇದೆ ಅಂತ ಅನ್ಸುತ್ತೆ ನನಗೆ ಯಾಕೆಂದ್ರೆ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಗೊತ್ತಾಗದು ಪ್ರತಿ ಒಂದು ವಿಚಾರಕ್ಕೂ ಕರೆದು ಎಲ್ಲಾನು ಡಿಸ್ಕರ್ಷನ್ ಮಾಡ್ಕೊಂಡು ಅಲ್ಲಿ ಹೋದ್ರೆ ನಾವು ಸ್ಟಾರ್ಟಿಂಗ್ ರೆಡಿ ಇರಬೇಕು ಅಲ್ಲಿ ಸೆಟ್ ಅಲ್ಲಿ ಯಾರು ಡಿಸ್ಕರ್ಷನ್ ಮಾಡಬಾರ್ದು ಅನ್ನೋದು ಪ್ರಿಪೇರ್ ಮಾಡಿ ಎಲ್ಲಾ ಟೀಮ್ ಕೆಲಸ ಮಾಡಿಸಿದ್ರೆ ಅದು ದೊಡ್ಡ ಖುಷಿ ವಿಚಾರ ನನ್ನ ಪುಣ್ಯ ಅದು ಆಕ್ಚುಲಿ ಅವ್ರ ಜೊತೆ ಕೆಲಸ ಇರೋದು ಯಾಕೆಂದ್ರೆ ನಮ್ಗೆ ಈಸಿ ಆಗ್ಬಿಡುತ್ತೆ ನಮ್ಮ ಮಾಸ್ಟರ್ ಒಂದು ಡ್ಯಾನ್ಸ್ ಮಾಡ್ಬೇಕಾದ್ರೂ ನಾವ್ ಒಂದು ಶಾರ್ಟ್ ಕಂಪೋಸ್ ಮಾಡಿ ತೋರಿಸ್ತಾ ಇದ್ರು ಹಿಂಗೆ ಈ ಶಾರ್ಟ್ ಬರುತ್ತೆ ಈ ಶಾರ್ಟ್ ಬರುತ್ತೆ ಆಕ್ಚುಲಿ ಹೋಗ್ಬಿಟ್ರೆ ಮಾಸ್ಟರ್ ಬರೋಷ್ಟ ಲೈಟಿಂಗ್ ಮಾಡ್ಕೊಂಡು ರೆಡಿ ಆಗ್ಬಿಡ್ತಾ ಇದ್ವಿ ಹಂಗಾಗಿ ಬೇಗ ಕೆಲಸ ಆಗ್ತಾ ಇತ್ತು ಹಂಗಾಗಿ ಧನುಮಾಷ್ಟ್ರಿಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟ ಪಡ್ತೀನಿ ಹಾಗೆ ನಮ್ ಪ್ರಣಾಮ್ ಸರ್ ಅಂತೂ ನಾವು ಮಾತಾಡಂಗಿಲ್ಲ ಯಾಕಂದ್ರೆ ಅವರು ನಾವು ಲೊಕೇಶನ್ ನೋಡ್ಬೇಕಾದ್ರು ಜೊತೆಲೆ ಬರ್ತಾ ಇದ್ರು ನಾವು ಇದೇನಪ್ಪ ಪಾಪ ಅವ್ರೂ ನಾವು ಇಷ್ಟು ಬಾಳಿಸ್ತಾ ಅನ್ಕೊಂಡು ನಾವು ಒಂದು ವಾರ ಒಂದು ವೀಕ್ ಹೋದ್ರೆ ಲೊಕೇಶನ್ ಒಂದು ವೀಕ್ ನಮ್ಮ ನೋಡೋಕೆ ಜರ್ನಿ ಮಾಡ್ತಾ ಇದ್ರು ಪಾಪ ಅವರು ಅಷ್ಟು ಎನರ್ಜೆಟಿಕ್ ಹೀರೋ ಅವರು ತುಂಬಾ ಖುಷಿ ಆಗುತ್ತೆ ಮತ್ತೆ ನನ್ನ ಖುಷಿ ಮೇಡಮ್ ಅಂತೂ ಮಾತಾಡಂಗಿಲ್ಲ ಅವ್ರ ಹೆಸರು ತಕ್ಕಂತ ಯಾವಾಗ್ಲೂ ಖುಷಿ ಖುಷಿಯಾಗಿರ್ತಾರೆ ಬೇಜಾರ್ ಮಾಡ್ಕೊಂಡಿತ್ತು ಅಂತ ಯಾವತ್ತೂ ಇಲ್ಲ ಸೆಟ್ ಅಲ್ಲಿ ತುಂಬಾ ಥ್ಯಾಂಕ್ಸ್ ಮೇಡಮ್ ತುಂಬಾ ಚೆನ್ನಾಗಿ ಆಕ್ಟ್ ಆಗ್ಲಿ ಡ್ಯಾನ್ಸ್ ಆಗ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರು ನಮ್ ಖುಷಿ ಮೇಡಮ್ ಆಗ್ಬೋದು ನಮ್ ಪ್ರಣಾಮ್ ಸರ್ ಆಗ್ಬೋದು ಆಮೇಲೆ ನಮ್ಮ ಅಪ್ಪಾಜಿ ಬಗ್ಗೆ ಮಾತಾಡಂಗಿಲ್ಲ ರಂಗ್ ಸರ್ ಬಗ್ಗೆ ಅವ್ರು ಕಂಡ್ರೆ ಭಯ ನಮ್ಗೆ ಒಂದ್ ಮಾರ್ಕ್ ಕೇಳ್ಬೇಕಂದ್ರೆ ನಾನು ಹೋಗ್ಬಿಟ್ಟು ಸರ್ ಸರ್ ಅಂತ ನಾನು ಸರ್ ಅಣ್ಣಮ್ಮ ಅಣ್ಣನ ಹೆಂಗಿಂಗ್ ಮಾಡ್ಬೇಕಂತ ಒಬ್ಬ ಅವ್ರ ಏನೋ ಒಂದ್ ಹೇಳಿ ಮ್ಯಾನೇಜ್ ಮಾಡೋರು ಒಬ್ಬ ಅಣ್ಣ ಅಂತ ಯಾವ್ದು ಬೇಜಾರು ಮಾಡ್ಕೊಂಡಿಲ್ಲ ಆ ವಿಚಾರದಲ್ಲಿ ತುಂಬಾ ಅವ್ರ ಜೊತೆ ಕೆಲಸ ಮಾಡಿದ್ದು ತುಂಬಾ ಖುಷಿ ಆಯ್ತು ಇನ್ ನಮ್ಮ ಹರೀಶಣ್ಣ ಅಣ್ಣ ಮಾತಾಡೋಂಗಿಲ್ಲ ಯಾಕಂದ್ರೆ ನಾವು ಏನೇ ಒಂದು ಸೀನ್ಗಳು ಮಾಡಬೇಕಾಗ್ಲಿ ಏನೇ ಆಗಲಿ ತುಂಬಾ ಡಿಸ್ಕರ್ಷನ್ ಮಾಡ್ತಾ ಇದ್ವಿ ಯಾರು ಜೊತೆ ನಮ್ಮ ಎಡಿಟರ್ ಜೊತೆ ಸರ್ ಹಿಂಗಿದೆ ಈ ಶಾರ್ಟ್ಗಳು ಹೆಂಗೆ ಮಾಡಿದ್ರೆ ಹೆಂಗಾಗತ್ತೆ ಏನು ಅಥವಾ ನಿಮ್ಗೆ ಏನಾರ ಐಡಿಯಾ ಇದೆಯಾ ನಿಮ್ಮ ಲೈಟಿಂಗ್ ಯಾವ ತರ ಮಾಡಬೇಕು ಅಂತ ಏನಾರ ಅಂದರೆ ಪಾಪ ಅವರು ನಮ್ಮ ಜೊತೆನಲ್ಲೇ ಬರೋರು ಅವರು ಬಂದು ಎಲ್ಲರ ಜೊತೆಲೆ ಡಿಸ್ಕರ್ಷನ್ ಮಾಡ್ಕೊಂಡು ಕೆಲಸ ಮಾಡೋದ್ರಿಂದ ಈ ಸಿನಿಮಾ ತುಂಬಾ ಚೆನ್ನಾಗಿ ಔಟ್ಪುಟ್ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ ದಯವಿಟ್ಟು ಎಲ್ಲರೂ ಮೀಡಿಯಾದವರು ನಮಗೆ ಇದೇ ತರ ಸಪೋರ್ಟ್ ಮಾಡಿದ್ರೆ ನಮ್ಮ ಸಿನಿಮಾ ಸಕ್ಸಸ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ದಯವಿಟ್ಟು ಎಲ್ಲಾ ಕನ್ನಡ ಸಿನಿಮಾಗಳನ್ನು ನಮ್ಮದೇ ಅಂತಲ್ಲ ಎಲ್ಲಾ ಕಷ್ಟಪಟ್ಟು ಸಿನಿಮಾ ಮಾಡ್ತಿದೀವಿ ಎಲ್ಲಾ ಡೈರೆಕ್ಟರ್ಗಳು ಎಲ್ಲಾ ಟೆಕ್ನಿಷಿಯನ್ ಅಷ್ಟೇ ದಯವಿಟ್ಟು ಎಲ್ಲಾ ಕನ್ನಡ ಸಿನಿಮಾಗಳನ್ನು ಎಲ್ಲಾ ಜನಗಳು ದಯವಿಟ್ಟು ಥಿಯೇಟರ್ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಮತ್ತೆ ದಯವಿಟ್ಟು ನಮ್ಮ ಟೆಕ್ನಿಷಿಯನ್ ಅಂತೂ ದಯವಿಟ್ಟು ನನಗೆ ಸಮಿಸ್ಬೇಕು ನಮ್ಮ ಪ್ರದೀಪನ ಉಲ್ಲಾಸ ಯಾಕೆಂದ್ರೆ ಪದ ತುಂಬಾ ಗೂಡಿಕೊಂಡ್ಬಿಟ್ಟಿದೀನಿ ಕೆಲಸದ ವಿಚಾರದಲ್ಲಿ ದಯವಿಟ್ಟು ಏನಾದ್ರೂ ನಮ್ಮ ಟೆಕ್ನಿಷಿಯನ್ ನಾನು ಕೋಪದಲ್ಲಿ ಎರಡು ಮಾತಾಡಿದ್ರೆ ದಯವಿಟ್ಟು ಸಮಯ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಎಲ್ಲ ಟೀಮ್ ಎಲ್ಲರಿಗೂ ನಮಸ್ಕಾರ ಪುರಾತನ ಫಿಲಮ್ಸ್ ಸೊ ಈ ಟೀಮ್ಗೋಸ್ಕರ ಅವರು ಸಪೋರ್ಟ್ ಮಾಡಿರೋದು ಎಲ್ಲ ಸ್ಕ್ರ್ಯಾಚಿಂದ ಎಲ್ಲರೂ ಹೇಳಿದ್ದಾರೆ ಸೊ ನನ್ನ ಮತ್ತೆ ಬಿಡಿಸಿ ಹೇಳೋದು ಅವಶ್ಯಕತೆ ಇಲ್ಲ ಸೊ ಶ್ರೀಕಾಂತ್ ಸರ್ ಬಗ್ಗೆ ಹೇಳಬೇಕಂದ್ರೆ ಅವ್ರ ಪರಿಚಯ ಬಂದು ನನಗೆ ಬಿಫೋರ್ ಕೋವಿಡ್ ಕೋವಿಡಿಂದಲೂ ನಾವು ಫೋನಲ್ಲಿ ಮಾತಾಡ್ತಾ ಇದ್ವಿ ಬಟ್ ಆಫ್ಟರ್ ಕೋವಿಡ್ ಲೈಕ್ ಎದುರುಗಡೆ ಸಿಕ್ಕಿದಾಗ ಕತೆ ನರೇಶನ್ ಹೇಳಿದ್ರು ಸೊ ಸಿನಿಮಾ ಬಗ್ಗೆ ನನಗೆ ಏನಂದರೆ ಈ ಕಾಳಜಿ ಏನಂದರೆ ಟೋಟಲಿ ಏನಂದರೆ ಎಂಟೈರ್ ಸಿನಿಮಾ ನಮಗೆ ಏನಿದ್ದುದು ಲೈಕ್ ನರೇ ಎಮೋಷನ್ಸ್ ಮೇಲೆ ಸೊ ಎಮೋಷನ್ಸ್ ಬಿಟ್ಟು ಆಚೆ ಹೋಗ್ಬಾರ್ದು ಅನ್ನೋದು ಒಂದು ಕನ್ಸನ್ ಇತ್ತು ಸೊ ಗೆ ಏನಿದೆಯೋ ಅದನ್ನ ಜಸ್ಟಿಫಿಕೇಶನ್ ಕೊಡಬೇಕನ್ನೋ ಒಂದು ಮಾತ್ರ ಕಂಪ್ಲೀಟ್ ಫೋಕಸ್ ನಾವು ಅದ್ರ ಮೇಲೆ ಇಟ್ಕೊಂಡಿದ್ವಿ ಸೊ ಆ ಎಮೋಷನ್ಸ್ನ ಬಿಟ್ಟು ಆಚೆ ಹೋಗಿಲ್ಲ ಮತ್ತೆ ನ ಏನು ನೀವು ಸನ್ ಆಫ್ ಮುತ್ತಣ್ಣ ಆ ನ ನಾವು ಕಂಪ್ಲೀಟ್ ಆಗಿ ಜಸ್ಟಿಫೈ ಮಾಡ್ಕೊಂಡು ಹೋಗ್ತಾ ಇದೀವಿ ಅದು ಬಿಟ್ಟು ಲೈಕ್ ಅಪ್ಪ ಮಗ ಎಮೋಷನ್ಸ್ ಮಾತ್ರ ಅಲ್ಲ ಅದು ಬಿಟ್ಟು ಇನ್ನರ್ ಸರ್ಕಲಲ್ಲಿ ಲೈಕ್ ಬೇರೆ ಎಮೋಷನ್ಸ್ ಕೂಡ ಇದೆ ಸೊ ಅದನ್ನೆಲ್ಲ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸೊ ಡೈರೆಕ್ಟರ್ ಕನ್ವಿನ್ ಕಮಿಟ್ಮೆಂಟ್ ನಿಮಗೆ ಸಿನಿಮಾ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸೊ ಮತ್ತೆ ಏನಂದ್ರೆ ಲೈಕ್ ಸರ್ ಇನ್ಪುಟ್ಸ್ ತಗೊಂಡು ನಮ್ಮ ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕು ಅಂದರೆ ಲೈಕ್ ನಾವು ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ದ ಪೋರ್ಷನ್ ಬಿಟ್ಟು ವಾರಣಾಸಿ ಎಪಿಸೋಡ್ ಬಗ್ಗೆ ಒಂದು ಸಣ್ಣ ಇನ್ ಇನ್ಸಿಡೆಂಟ್ ಹೇಳ್ಬೇಕು ಸೊ ಈ ಸಿನಿಮಲ್ಲಿ ನಾವು ವಾರಣಾಸಿಗೆ ಹೋಗೋಣ ಅನ್ನೋ ಒಂದು ಸಣ್ಣ ಡಿಸ್ಕಸ್ ಡಿಸ್ಕಸ್ ಮಾಡಿದ್ವಿ ಲೈಕ್ ಆ ಜರ್ನಿ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಆ ಇನ್ಪುಟ್ ತೊಗೊಂಡಿದ್ದು ಕೆ ತುಂಬ ಥ್ಯಾಂಕ್ಸ್ ಸರ್ ಸೊ ಆ ಔಟ್ಪುಟ್ ಬಂದು ಸಿನಿಮಾಗೋಸ್ಕರ ತುಂಬ ಎಫರ್ಟ್ಸ್ ಹಾಕಿದ್ವಿ ಸೊ ಅದು ತುಂಬ ಹೆಲ್ಪ್ ಆಗಿತ್ತು ಅಂತ ಅಂದ್ಕೊಂಡಿದ್ದೀವಿ ಎಂಟರ್ ಔಟ್ಪುಟ್ನಲ್ಲಿ ಸಿನಿಮಾ ನೋಡಬೇಕಾಗತ್ತೆ ತುಂಬ ಥ್ಯಾಂಕ್ಸ್